ಈ ಗುಜರಿ ಅಂಗಡಿಯ ಒಳಗಿದೆ ಮ್ಯೂಸಿಯಂ. ಮ್ಯೂಸಿಯಂ ಇತಿಹಾಸದ ಪಾಠವನ್ನ ಹೇಳಿಕೊಡುತ್ತೆ ಈ ಗುಜರಿ ಅಂಗಡಿ. ಸ್ಕ್ರಾಪ್ ಶಾಪ್ನ ಒಳಗಡೆ ಮಕ್ಕಳ ಗ್ರಂಥಾಲಯ. ಇದುವೇ ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಬುಡೋಳಿ.
ನೀವಿಲ್ಲಿ ನೋಡ್ತಿರೋ ಈ ಗುಜರಿ ಅಂಗಡಿಯ ಒಳಹೊಕ್ಕರೆ ನಿಮ್ಗೆ ಯಾವುದೋ ಸ್ಕ್ರಾಪ್ ಶಾಪ್ಗೆ ಹೋದ ಹಾಗೆ ಅನಿಸೋಲ್ಲ. ಬದಲಿಗೆ ಈ ಅಂಗಡಿಯೇ ಒಂದು ಸ್ಕ್ರಾಪ್ ಬುಕ್ ತರಹ ಹಳೆಯ ಸುಂದರವಾದ ನೆನಪುಗಳನ್ನ ನಿಮಗೆ ಒದಗಿಸಿಕೊಡ್ತದೆ. ಇಲ್ಲಿರೋ ಪುರಾತನ ವಸ್ತುಗಳು, ಅಪರೂಪದಲ್ಲೇ ಅಪರೂಪವಾದ ಕೃಷಿ ಸಾಮಗ್ರಿಗಳು, ವಿಶೇಷ ಪುಸ್ತಕಗಳನ್ನ ಕೊಂಡು ತಂದದಲ್ಲ, ಬದಲಿಗೆ ಗುಜರಿಯಲ್ಲಿಯೇ ಹೆಕ್ಕಿ ನೀಟಾಗಿ ಜೋಡಿಸಿ ಇಟ್ಟದ್ದು. ಅಂದಹಾಗೆ ಈ ಗುಜರಿ ಅಂಗಡಿ ಇರೋದು ಮಂಗಳೂರು ನಗರದ ಕೊಟ್ಟಾರ ಮಾಲೆಮರ್ ರಸ್ತೆಯಲ್ಲಿ. ಪಂಜಿಮೊಗರು ನಿವಾಸಿ ಇಬ್ರಾಹಿಂ ಖಲೀಲ್ ಅವರು ತನ್ನ ಗುಜರಿ ಅಂಗಡಿಯಲ್ಲಿ ಕಿರು ಮ್ಯೂಸಿಯಂ ಅನ್ನ ಸೃಷ್ಟಿಸಿದ್ದು ಸದ್ಯ ಎಲ್ಲರ ಜನಮನ ಸೆಳೆಯುತ್ತಿದೆ. ಇಬ್ರಾಹಿಂ ಖಲೀಲ್ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಗುಜರಿ ಅಂಗಡಿ ಫೀಲ್ಡ್ನಲ್ಲಿದ್ದು ಇಲ್ಲಿ ಅನೇಕ ವಿಶೇಷ ಹಾಗೂ ಪ್ರಾಚೀನ ವಸ್ತುಗಳು ಇವರ ಸಂಗ್ರಹದಲ್ಲಿವೆ. ಇಬ್ರಾಹಿಂ ಖಲೀಲ್ ಎಂಟನೇ ತರಗತಿ ವಿದ್ಯಾಭ್ಯಾಸ ಮಾಡಿದ್ದರೂ ಇವರಲ್ಲಿ ಪುಸ್ತಕದ ಮೇಲಿನ ಕಾಳಜಿ ಇದೆ. ಹೀಗಾಗಿ ಅವರು ಈ ಗುಜರಿ ಅಂಗಡಿಯಲ್ಲಿ ಮಕ್ಕಳಿಗಾಗಿ ಪುಟ್ಟ ಗ್ರಂಥಾಲಯ ಇಟ್ಟಿದ್ದು ಮಕ್ಕಳ ಓದಿಗಾಗಿ ಕತೆ ಇತ್ಯಾದಿ ಪುಸ್ತಕಗಳನ್ನ ಇಲ್ಲಿಟ್ಟಿದ್ದಾರೆ. ಜೊತೆಗೆ ಪಠ್ಯಕ್ಕೆ ಸಂಬಂಧಿಸಿದ ಪುಸ್ತಕಗಳು ಇಲ್ಲಿದ್ದು ಅಗತ್ಯವುಳ್ಳ ಮಕ್ಕಳಿಗೆ ಉಚಿತವಾಗಿ ಕೆಲವು ಪುಸ್ತಕಗಳನ್ನು ಕಡಿಮೆ ದರದಲ್ಲಿ ನೀಡ್ತಾ ಇದ್ದಾರೆ. ಜೊತೆಗೆ ಈ ಮ್ಯೂಸಿಯಂನಲ್ಲಿ ಶತಮಾನದ ಹಳೆಯ ನಾಣ್ಯಗಳು, ಹಳೆಯ ದೇಶಿ ವಿದೇಶಿ ನೋಟುಗಳು, ಹಳೆಯ ಟೈಪ್ ರೈಟರ್, ಹಳೆಯ ಕ್ಯಾಮರಾಗಳು, ಹಳೆಯ ಟೇಪ್ ರೆಕಾರ್ಡರ್, ಹಳೆಯ ಹಿತ್ತಾಳೆ ತಾಮ್ರದ ಪಾತ್ರೆಗಳು, ಮರದ ಸಲಕರಣೆಗಳು, ಕಂಪ್ಯೂಟರ್, ಬೈನಾಕ್ಯುಲರ್, ಗ್ರಾಮಫೋನ್ಸ್, ಇಸ್ತ್ರಿ ಪೆಟ್ಟಿಗೆ ಸೇರಿದಂತೆ ಇಲ್ಲಿ ಅನೇಕ ಸ್ಮರಣೀಯ ವಸ್ತುಗಳಿವೆ ಸಂಗ್ರಹದಲ್ಲಿವೆ. ಜೊತೆಗೆ ಹಳೆಯ ಕಾಲದ ಸೈಕಲ್ ಪಂಪ್ನಿಂದ ಹಿಡಿದು ಹಳೆಯ ಕಾಲದ ಮೊಬೈಲ್ ಫೋನ್ ಇತ್ಯಾದಿ ವಸ್ತುಗಳು ಕೂಡ ಇಲ್ಲಿವೆ. ಆಟಿಡೊಂಜಿ ಕೂಟ ಅಥವಾ ಇತರ ಕಾರ್ಯಕ್ರಮಗಳು ನಡೆಯುವ ವೇಳೆ ಆಯೋಜಕರು ವಸ್ತು ಪ್ರದರ್ಶನಕ್ಕಾಗಿ ಖಲೀಲ್ ಅವರ ಸಂಗ್ರಹದಲ್ಲಿದ್ದ ಅನೇಕ ವಸ್ತುಗಳನ್ನ ಪಡ್ಕೊಂಡು ಹೋಗ್ತಾರೆ.
ನಾನೊಂದು ಸರಿಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಕೆ ಗುಜರಿ ಕೆಲಸ ಮಾಡ್ತಾ ಇದ್ದೇನೆ. ಅದರಲ್ಲಿ ಈ ಮಾಲೆಮಾರು ಪ್ರದೇಶದಲ್ಲಿ ಬಂದುಬಿಟ್ಟು ಸುಮಾರು ಒಂದು ಎಂಟು ವರ್ಷದಿಂದ ಈ ಗುಜರಿ ಅಂಗಡಿಯನ್ನು ಮಾಡ್ತಾ ನಡೆಸ್ತಾ ಬಂದಿದ್ದೇನೆ. ನಾನು ಕಲ್ತದ್ದು ಪಂಜಿಮೊಗರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ಏಳನೇ ಕ್ಲಾಸ್ವರೆಗೆ. ಗುಜರಿಯಲ್ಲಿ ಬರುವಂಥ ಕೆಲವು ಅಪರೂಪದ ವಸ್ತುಗಳು, ಮೊದ ಮೊದಲೆಲ್ಲ ಸ್ವಲ್ಪ ಹಣ ಇಟ್ಟದ್ದು ಸ್ವಲ್ಪ ಎಲ್ಲಿಯಾದರೂ ಸ್ವಲ್ಪ ಜಾಸ್ತಿ ಹಣ ಸಿಕ್ಕಿದರೆ ನಾನು ಅದನ್ನು ಮಾರಿ ಬಿಡ್ತಾ ಇದ್ದೆ. ಬಟ್ ನಂತರ ಗೊತ್ತಾಯ್ತು ಅದರ ವ್ಯಾಲ್ಯೂ, ಅದನ್ನು ಇಡಬೇಕಂತೇಳಿ. ಸುಮಾರು ಒಂದು ಹತ್ತು ವರ್ಷದಿಂದ ನಾನು ಈ ಐಟಮನ್ನೆಲ್ಲ ಒಂದು ಕಲೆಕ್ಟ್ ಮಾಡಿಕೊಂಡು ಅದನ್ನು ಒಂದು ಒಂದು ರೀತಿ ಮ್ಯೂಸಿಯಂ ಥರನೇ ಒಂದು ಎಲ್ಲ ಇಟ್ಟು ಜ ಜನಗಳಿಗೆ ಪ್ರದರ್ಶನ ಮಾಡ್ತಾ ಇದ್ದೇನೆ. ಸ್ಪೆಷಲಾಗಿ ಇಲ್ಲಿ ನೂರು ವರ್ಷ ಇನ್ನೂರು ವರ್ಷಗಳ ಹಳೆಯ ವಸ್ತುಗಳೆಲ್ಲ ಇಟ್ಟಿದ್ದೇನೆ. ಅದರಲ್ಲಿ ಹಳೆ ಕಾಲದ ಇಸ್ತ್ರಿ ಪೆಟ್ಟಿಗೆ ಇರ್ಬೋದು, ಅದೇ ರೀತಿ ಮರದ ಪೆಟ್ಟಿಗೆ ಇರ್ಬೋದು, ಮತ್ತು ಗ್ಯಾಸ್ ಲೈಟ್ಗಳು, ಅದೇ ರೀತಿ ಟಾರ್ಚ್ ಲೈಟ್ಗಳು, ಮತ್ತು ಹಳೆ ಕಾಲದ ಗಂಟೆ, ಓಲ್ಡ್ ಬುತ್ತಿಗಳು, ಮತ್ತು ತುಂಬ ವಸ್ತುಗಳೆಲ್ಲ ಇವೆ. ಸೈಕಲ್ ಪಂಪಿಂದ ಹಿಡಿದು ಕಾಯಿನ್ ಫೋನು, ಅದೇ ರೀತಿ ಹಳೆಯ ಕಾಲದ ತಿರುಗಿಸುವಂಥ ಫೋನ್ಗಳು, ಟೇಪ್ ರೆಕಾರ್ಡರ್ಗಳು, ಅದೇ ರೀತಿ ಹಳೆ ಥರ್ಮಾಸು, ಟೈಮ್ ಪೀಸು, ಟೈಪ್ರೈಟರು, ಅದೇ ರೀತಿ ಒಂದು ನೂರು ವರ್ಷ ಹಳೆ ಕಾಲದ ಗ್ರಾಮ್ ಫೋನ್ಗಳು, ಓಲ್ಡ್ ಓಲ್ಡ್ ಕಂಪ್ಯೂಟರು, ತುಂಬ ಐಟಮನ್ನು ಅಲ್ಲಿ ಬ ಇಟ್ಟಿದ್ದೇನೆ. ಮತ್ತು ಹಳೆ ಕಾಯಿನ್ಸ್ಗಳು, ಔಟ್ ಆಫ್ ಕಂಟ್ರಿ ಮತ್ತು ಇಂಡಿಯಾದು ಎರಡು ಕೂಡ ಇವೆ, ತುಂಬ ಇದೆ ಕಾಯಿನ್ಸ್ಗಳು. ಅದೇ ರೀತಿ ಸುಮಾರು ಸುಮಾರೊಂದು ಇಪ್ಪತ್ತೈದು ಕಂಟ್ರಿಗಳ ದೇಶಗಳ ಸ್ಟ್ಯಾಂಪನ್ನು ನಾನು ಕಲೆಕ್ಟ್ ಮಾಡಿ ಮಾಡಿದ್ದೇನೆ ಒಂದು ಹತ್ತು ಹದಿನೈದು ವರ್ಷ. ಅದನ್ನು ಕೂಡ ನಾನು ಸೇವ್ ಮಾಡಿ ಇಟ್ಟಿದ್ದೇನೆ. ಅಂದರೆ ಶಾಲೆ ಮಕ್ಕಳೆಲ್ಲ ಬರ್ತಾರೆ, ಭಾರಿ ಖುಷಿಯಲ್ಲಿ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಅದೇ ರೀತಿ ನಾನೊಂದು ಮಕ್ಕಳ ಗ್ರಂಥಾಲಯ ಅಂತೇಳಿ ಒಂದು ಮಾಡಿದ್ದೇನೆ ಇಲ್ಲಿ. ಅಂದರೆ ಯಾರಾದರೂ ಬಂದರೆ ಅದನ್ನು ಫ್ರೀಯಾಗಿ ಕೊಂಡೋಗುವಂಥದ್ದು. ಅಂದರೆ ಗುಜರಿಗೆ ಹಾಕಿದರೆ ಅದಕ್ಕೆ ವ್ಯಾಲ್ಯೂ ಏನು ಸಿಗೋದು, ಸ್ವಲ್ಪ ಹಣ ಸಿಗ್ಬೋದು, ಅದು ನಾಳೆ ಖಾಲಿ ಆಗ್ಬೋದು. ಬಸ್ಟ್ ಬಟ್ ಮಕ್ಕಳು ಓದಿದ್ರೆ ಅದರ ಜ್ಞಾನವನ್ನು ಸಂಪಾದಿಸ್ತಾರೆ, ಅದು ನಮಗೆ ಖುಷಿ ಕೊಡ್ತದೆ. ಯಾವ ರೀತಿಯಾದ ಶುಲ್ಕವನ್ನು ನಾವು ಪಡೆಯುವುದಿಲ್ಲ. ಅದೇ ರೀತಿ ಒಳ್ಳೊಳ್ಳೆ ಪುಸ್ತಕಗಳೆಲ್ಲ ಇಟ್ಟಿದ್ದೇನೆ. ಅಂದರೆ ಕಲೀಲಿಕ್ಕೆ ಬೇಕಾಗುವಂಥ ಪುಸ್ತಕಗಳು ಸ್ವಲ್ಪ ಅದ ಅದನ್ನು ಒಂದು ಸ್ವಲ್ಪ ಹಣ ತೆಗೆದು ಅದನ್ನು ಕೊಟ್ಟು ಬಿ ಕೊಟ್ಟು ಬಿಡ್ತಾ ಇದ್ದೇನೆ ನಾನು. ಕೆಲವು ದೇವಸ್ಥಾನಗಳಲ್ಲಿ ದೇವಸ್ಥಾನಗಳಲ್ಲೆಲ್ಲ ಕೊಂಡೋಗ್ತಾ ಇದ್ದಾರೆ. ಆಟಿಡೊಂಜಿ ದಿನ ಅಂತೇಳಿ ಅದಕ್ಕೆ ಒಂದು ಪ್ರದರ್ಶನಕ್ಕೆ ಮೊನ್ನೆ ಕೊಂಡೋಗಿದ್ರು ಇಲ್ಲಿ. ಮತ್ತು ಒಮ್ಮೆ ಕುಳೂರು ಚರ್ಚಿಗೆ ಕೊಂಡೋಗಿದ್ರು ಕೆಲವು ಐಟಮ್ಸ್. ಮತ್ತು ಈಗ ಕೆಲವು ಶಾಲೆ ಶಾಲೆಗಳಿಂದ ಕೂಡ ಅಲ್ಲಿ ಪ್ರದರ್ಶನ ಮಾಡಬೇಕಂತೇಳಿ ಬೇಡಿಕೆ ಬರ್ತಾ ಇದೆ. ಖಂಡಿತವಾಗಿ ನಾವು ಮಾಡ್ತೇವೆ. ಅಂದರೆ ಸರ್ಕಾರಿ ಶಾಲೆಗಳಿಗೆ ಅದನ್ನು ಫ್ರೀಯಾಗಿ ನಾವು ಅದನ್ನು ಪ್ರದರ್ಶನ ಮಾಡ್ತೇನೆ. ಹೌದು, ತುಂಬ ಜನ ಕೇಳ್ತಾರೆ, ಅದನ್ನು ಸೇಲ್ ಮಾಡ್ತೀರಾ ನೀವು, ಇಟ್ಟು ಏನು ಪ್ರಯೋಜನ ಅಂತೆಲ್ಲ ಕೇಳ್ತಾರೆ. ಇಲ್ಲ, ನಮಗೆ ಅದೊಂದು ಮನಸ್ಸಿಗೊಂದು ಖುಷಿ ಕೊಡ್ತದೆ ಅಂತೇಳಿ ಅದನ್ನು ಇಟ್ಟಿದ್ದೇವೆ. ಬಟ್ ತುಂಬ ಜನ ಕೇಳ್ತಾರೆ, ಸೇಲ್ ಮಾಡ್ತೀರಾ, ಸೇಲ್ ಮಾಡಿ, ನಿಮ್ಗೆ ಯಾಕೆ ಇದು ಸಹ ಬೇರೆ. ಇಲ್ಲ, ನಾವು ಅದನ್ನು ಸೇ ಸೇಲ್ ಅಂತೂ ಬಿಲ್ಕುಲ್ ಮಾಡೋದೇ ಇಲ್ಲ ಅಂತೇಳಿ ಹೇಳ್ತೇನೆ ಅವರಿಗೆ. ಇಲ್ಲಿ ಇಲ್ಲಿ ಸ್ಥಳೀಯರು, ಅದೇ ರೀತಿ ನಮ್ಮ ಓನರ್ ವಿಜಯಕುಮಾರ್ ಶೆಟ್ಟಿ ಅವರು ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸ್ಥಳೀಯ ಸ್ಥಳೀಯರು ಅಂದರೆ ಇಲ್ಲಿ ಜಾತಿ ಭೇದ ಏನು ನೋಡ್ತಾ ಇಲ್ಲ ಜನಗಳು, ಒಳ್ಳೆ ಜನಗಳಿದ್ದಾರೆ, ಒಳ್ಳೆ ಸಪೋರ್ಟ್ ಮಾಡ್ತಾರೆ ನಮಗೆ. ಯಾವುದೇ ಕಾರ್ಯಕ್ರಮ ಕೂಡ ಕರೀತಾರೆ ಪ್ರದರ್ಶನ ಮಾಡಲಿಕ್ಕೆ. ಅದೇ ರೀತಿ ನಾಡಿದ್ದು ಇಲ್ಲೊಂದು ಅಯ್ಯಪ್ಪ ಒಂದು ಇದರದ್ದು ಕೂಡ ಪ್ರದರ್ಶನ ಇದೆ, ಅದಕ್ಕೂ ಕೂಡ ಕರೆದಿದ್ದಾರೆ, ಅಲ್ಲೂ ಕೂಡ ಪ್ರದರ್ಶನ ಮಾಡಲಿಕ್ಕಿದೆ. ಭಾಳ ಖುಷಿ ಆಗ್ತದೆ. ಅಂದರೆ ಮುಂದಿನ ತಲೆಮಾರಿಗೆ ಅದೊಂದು ಇರ್ ಇರಲಿ ಅಂತೇಳಿ ಅದನ್ನು ಇಟ್ಟಿದ್ದೇನೆ ಹೊರತು ಅದರಿಂದ ಯಾವುದೇ ರೀತಿಯಂಥ ಒಂದು ಲಾಭಾಂಶವನ್ನು ನಾನು ನಿರೀಕ್ಷೆ ಮಾಡುವುದಿಲ್ಲ. ಹೌದು, ನೋಡೋಣ, ಅದಕ್ಕೆ ಒಂದು ತುಂಬ ಖರ್ಚೆಲ್ಲ ಇದೆ. ಇಲ್ಲಿ ಇಟ್ಟರೆ ಫುಲ್ ಧೂಳೆಲ್ಲ ಹಿಡಿದು ಅದೆಲ್ಲ ಇದಾಗ್ತಾ ಇದೆ. ಅದಕ್ಕೆ ಮುಂದೆ ಯೋಚನೆ ಇದೆ.
ಮನಸ್ಸು ಮಾಡಿದ್ರೆ ಏನ್ ಮಾಡ್ಬೋದು ಅನ್ನೋದಕ್ಕೆ ಈ ಗುಜರಿ ಅಂಗಡಿಯೇ ಸಾಕ್ಷಿ. ಇಲ್ಲಿ ಇತಿಹಾಸವನ್ನ ಜೀವಂತವಾಗಿಡುವಂತಹ ಪ್ರಯತ್ನವನ್ನ ಈ ಮಾಲೀಕ ತನ್ನ ಸೃಜನಾತ್ಮಕ ಮನಸ್ಸಿನ ಮೂಲಕ ಮಾಡಿರುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿರುವಂಥದ್ದು. ಹೀಗಾಗಿ ನಿಮಗೆ ಬಿಡುವು ಇದ್ರೆ ಈ ಕಿರು ಮ್ಯೂಸಿಯಂಗೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳುತ್ತಾ ಇದುವೇ ಸದ್ಯದ ಸ್ಪೆಷಲ್. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.